ಇವಾಗ ನನ್ನ ಗಾಡಿ ಇಲ್ಲೇ ಹಾಕ್ಬಿಟ್ಟು ನನ್ನ ಫ್ರೆಂಡ್ ಗಾಡಿಲಿ ಹೋಗ್ತಾ ಇದೀವಿ.
ಗಾಡಿ ಶೆಡ್ ಶೆಡ್.
ಯಾ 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 ಬನ್ನಿ ಹೋಗೋಣ.
We welcome you to the swimming pool of our SS Puram.
Swimming pool of SS Puram. So ಈಗ ನಾವಿರೋದು ತುಮಕೂರು ಔಟರ್ ರಿಂಗ್ ರೋಡ್ ಅಲ್ಲಿ ಪಣೇಶ್ indoor something ಇದೆ,
Panache indoor cricket ಇದೆ. ಅಲ್ಲಿ ಹೋಗ್ಬಿಟ್ಟು ಆಡ್ಕೊಂಡ್ ಬರ್ತಿದ್ದೆ.
ಬಾಯ್ಸ್ ಎಲ್ಲ ಸೇರಿ ಕ್ರಿಕೆಟ್ ಆಡೋಣ ಅಂತ. ಇದು ಪಣಾಶ್ ಇಂಡೋರ್ ಸ್ಪೋರ್ಟ್ಸ್. ಸ್ಟಾರ್ಟ್ ಮಾಡಿದ್ದಾರೆ. ಶಟಲ್ ಬ್ಯಾಡ್ಮಿಂಟನ್ ಇಲ್ಲೊಂದು 3 ಕೋರ್ಟ್ ಇದೆ. ಸೊ ಆಡ್ತೀವಿ, ಬಟ್ ಈಗ ಆಡಕ್ ಬಂದಿರೋದು ನಾವು ಕ್ರಿಕೆಟ್. ಹಾಯ್ ರೋಹಿತ್, ಎಂಟ್ರೆನ್ಸ್ ಅಲ್ಲಿ ಕಣ, ನೀನೇನ್ ಕಿಲ್ ಬಂದೆ?
ನಾನು ಅಲ್ಲಿ.
ಹೊಡ್ಸ್ಕೊಂಡು ಅವ್ರೇನು ಒಬ್ಬ ಮೆಸ್ಸಿ.
ಅದು ನರ್ಸಿ, ಅದು ಮೆಸ್ಸಿ ಅಲ್ಲ, ನರ್ಸಿ.
ನನ್ನ ತಮ್ಮ ರೋಹಿತ್. ಹಾಯ್. ಅಬ್ಬಾ. ನಮ್ ಶಶಾಂಕ್ ಬ್ರೋ ಬ್ಯಾಟಿಂಗ್ ಆಡ್ತಿರೋದು. ಹೋಯ್ತು ಸಿಕ್ಸು.
ಏನೋ ಅದು ನರ್ಸೇಣ.
Crazy crazy crazy.
Shashank bro, ಮೈ ಮೇಲೆ ಧೋನಿ ಬಂದವರ.
ಅಬ್ಬಾ. ಸೊ ನಾವಿವಾಗ ಔಟರ್ ರಿಂಗ್ ರೋಡ್ ಹತ್ರ ಇರುವಂತಹ ಒಂದು ಇಂಡೋರ್ ಕ್ರಿಕೆಟ್ ಸ್ಟೇಡಿಯಂ ಬಂದಿದೀವಿ. ಸೊ ಬನ್ನಿ, ಇವತ್ತು ಹೇಗಿರುತ್ತೆ ಮ್ಯಾಚ್ ಅಂತ ನೋಡೋಣ, ಕ್ರಿಕೆಟ್ ಆಡ್ಕೊಂಡು ಎಂಜಾಯ್ ಮಾಡೋಣ. ತುಂಬಾ ಬಾಯ್ಸ್ ಎಲ್ಲ ಎಕ್ಸೈಟೆಡ್ ಆಗಿದ್ದಾರೆ.
ಏನೆಲ್ಲ ಸಿಕ್ಸೇನಾ ಬರೀ? ಹೇಗಿದೆ ಮ್ಯಾಚ್? ನಮ್ಮನ್ನ ಹಾಕೊಳ್ಳಿ.
ನಮ್ಮ ಅಣ್ಣ ಇದು.
ಮೆನ್ಷನ್ ಮಾಡೋ ನಿಮ್ಮ ಅಣ್ಣನ, ಶೌಟ್ ಔಟ್ ಕೊಡೋ ನಿಮ್ಮ ಅಣ್ಣಂಗೆ.
ಏನ್ ಕೊಡ್ಬೇಕು?
Suhas R Mandalur vlogs.
ಏನಂತೆ?
ಇವತ್ತು ನಾವು ಪನಾಶ್.
ತಡಿ ತಡಿ, ಅದಕ್ಕಿಂತ ಮುಂಚೆ ಇವ್ರು ಯಾರಂತಂದ್ರೆ Suhas R Mandalor vlogs channel ಇವ್ರದೇನೆ ಅದು.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಬ್ಲಾಗಿಗೂ ಅಷ್ಟೇ, Likhith R Mandalor vlogs, ಇದಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Super. Hi Vinay.
Hi.
ಓಹೋ, hi Divith.
Hi bro.
Hi, welcome to my vlog.
Oh, thank you.
Siddu bro, ಏನ್ ಸಮಾಚಾರ ಹೇಳಿ? ಕೊಡು. ಹೋಗ್ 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 ಹೋಗು, ಹಾಡೋಗು. ಓಡ್ಬೇಕು ಓಡ್ಬೇಕು. ಬಂದ್ರು. ಬಂದ್ರು. ಕ್ರೇಜಿ. ಬನ್ನಿ ಬನ್ನಿ, ಒಂದೊಂದ್ ಸೆಕೆಂಡು. ದರ್ಶನ ಬನ್ನಿ ಇಲ್ಲಿ. ಏ, ನಮ್ಮ ವ್ಲಾಗ್ ಬರ್ಲೇಬೇಕು. ನಮ್ಮ ಎಂಟರ್ಟೈನ್ಮೆಂಟ್ ಇವರ ಕಿಂಗ್. ನೋಡಿ ಹೆಂಗ್ ಆಡಿದಾರೆ, ಎಕ್ಸೈಟ್ಮೆಂಟ್. ರೂಲ್ಸ್ ಹೇಳ್ತಿದಾರೆ ಈಗ.
ಔಟ್ ಬೌಂಡ್ರಿ. ಇನ್ನ ಥರ್ಡ್ ಪೋಲ್ ಇದೆಯಲ್ಲ, ಆ ಕಡೆ, ಆ ಕಡೆಯಿಂದ third pole, first, second, third, wicket side ಇದೆಯಲ್ಲ ಅದು. ಅಲ್ಲಿಂದ ಮುಂದಕ್ಕೆ ಬೌಂಡ್ರಿ, ಮೇಲ್ಗಡೆಗಾರು ಬಿಡ್ಲಿ, ಕೆಳಗಡೆಗಾರು ಬಿಡ್ಲಿ.
ದರ್ಶನ ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ. ನೋಡಿ ಹೆಂಗ್ ಹೋಗ್ತಿದಾರೆ ನೋಡಿ ಅವರು. ನೆಕ್ಸ್ಟ್ ಮದ್ವೆ ವ್ಲಾಗ್ ಬರುತ್ತೆ ಇವ್ರದೇನೆ. ಬನ್ನಿ ಇಲ್ಲಿ ನರ್ಸಣ್ಣ. ಅಲ್ಲ, ಹೆಂಗ್ ಓಡಾಡ್ತಾವ್ರೆ. ಲಾಕ್ ಆದ್ರಿ.
ನಾಚ್ಕೊಂತಾರ ಸ್ವಲ್ಪ.
ನಮ್ಮ ಕ್ಲೋಸ್ ಫ್ರೆಂಡ್ ಪೂರ್ಣಿ ಅವ್ರ ಅಣ್ಣ ಇವರು. ಹಾಯ್ ನರ್ಸಣ್ಣ, welcome to my vlog.
ಇವರಿಂದ ಕ್ರಿಕೆಟ್ ಕಲ್ತಿರೋದು ನಾವು.
ಹಾ, ಇವರೇ ನಮ್ಮ ಗುರುಗಳು ಇವರು. ವಾ ಗುರು.
ನಿಜವಾಗ್ಲೂ ಓಡಕ್ಕಾಗಲ್ಲ ಬಾಲ್.
ನಮ್ ಶಶಾಂಕ್ ಗುರು ಅಂತ. Hi bro, welcome to my channel.
ಆಗಲ್ಲ.
ಸರಿ, ಆಯ್ತು ಆಯ್ತು, ಓಕೆ. ಇವ್ರು ಸಿದ್ದು ಬ್ರೋ ಅಂತ ಆಗ್ಲೇ ಪರಿಚಯ ಮಾಡಿಸ್ನಲ್ಲ ಅವ್ರೆ, ಶಶಾಂಕ್ ಬ್ರೋ.
ಈಗ ಲೈವ್ ಇಲ್ಲ ತಾನೆ?
ರೆಕಾರ್ಡಿಂಗ್ ಅಷ್ಟೇ. ಹಾ, ಓಡ್ತ್ರ ಇದೆ.
ಅದು ಅದು ಬೆಂಕಿ. ಕ್ರೀಸ್ ಹಾಕಿಲ್ಲ.
ಸ್ಕ್ರೀನ್ ಅಲ್ಲಿ ಪೈಪ್ ಇಟ್ಟಿದ್ದೀನಿ.
ವೈಡು ಇಲ್ಲ, ಇದು ಬೆಂಕಿ ಬ್ರೋ. ಕೂಗೋಸಲ್ ಹೊಟ್ಟಾಗಿತ್ತು. ಅದು
ಅವ್ರು ನೋಡಿ, ಅವ್ರು ಪ್ರೆಸಿಡೆಂಟ್ ಕ್ರಿಕೆಟ್ ಆಡಿ ಫುಟ್ಬಾಲ್ ಆಡ್ತಾವ್ರೆ. 11 11.
No ball.
4 4 4 4.
ಉದ್ದಕ್ಕೆ ನಿಲ್ಲುತ್ತೆ.
ಓಡಿ ಓಡಿ.
Wide wide.
ಎರಡು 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 ಎರಡು. ಓಡ್ತ್ರೋ, ಓಡಿ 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 ಓಡಿ. ವಿಕ್ಕಿ ಬ್ರೋ ಬನ್ನಿ.
ಅಯ್ಯೋ.
4.
ಬೆಂಕಿ ಬಿಟ್ರು. ಬಂದ್ಬಿಡು ಬ್ರೋ, ಬಂದ್ಬಿಡು ಬ್ರೋ.
ಇನ್ನೊಂದು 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 ಇನ್ನೊಂದು. ಓಡಿ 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 ಓಡಿ. Not out, not out, not out.
ಹಿಂಗೆಲ್ಲ ರನ್ಸ್ ಕೊಟ್ಟರೆ ಕಷ್ಟ ಇದೆ.
ಸಿಂಗಲ್ ಹಾಕೊಂಡ್ರೆ ಇದು. 4 4 ಬಿಡಿ, 4 ಬಿಡಿ.
ಫೋರ್ ಫೋರ್. ಹಾಕು ಹಾಕು ಬ್ರೋ, ಒಂದು ಹಾಕು ಬ್ರೋ.
ಸಿಕ್ಸ್ ಬಿಡಿ, ಓಡ್ಬೋದು. ಔಟ್ ಮಾಡ್ತೀನಿ ನೋಡಿ. ಇದೆ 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 ಇದೆ.
ಹೆಂಗಿದೆ ಅಂದ್ರೆ ನಾನು ಓಡ್ಲಿಲ್ಲ ಅವಲಲ್ಲಿ.
ಚೆನ್ನಾಗಿದೆ ಕಣ ಲಿಕ್ಕಿ. ಫೀಲ್ಡ್ ಜೊತೆ ಹಿಂಗ್ ಬರ್ಬೋದಲ್ಲ, ಫೀಲ್ಡ್ ಓಡಿದ್ಮೇಲೆ.
ಎರಡು ಸಿಕ್ಸ್ ಸಾಕು, ಆಡ್ಸ್ಬಿಡೋಣ. ಎರಡೇ ಸಿಕ್ಸ್. Short bro.
No ball ಇಲ್ವಾ? ಜಾಲಿ ನರ್ಸಿ ಬ್ರೋ, ಜಾಲಿ ಜಾಲಿ. ಕಮಾನ್ ಕಮಾನ್.
ಏ ಬಾ ಬ್ರೋ, ಔಟ್.
ಏ ವಿಡಿಯೋ ಆಗಿದೆ ಬ್ರೋ, ಔಟ್ ಇಲ್ಲ. ಏ ವಿಡಿಯೋ ಆಗಿದೆ, ಔಟ್ ಇಲ್ಲ.
ವಿಡಿಯೋ ಆಗಿದೆ, ಔಟ್ ಇಲ್ಲ ಅಂತೆ. ವಿಡಿಯೋ ನಾನೇನೋ ಮಾತಾಡಲ್ಲಪ್ಪ, ವಿಡಿಯೋ ಇದೆ ನೋಡಿ. ಬ್ರೋ ಏನ್ ಬ್ರೋ ಹಿಂಗೆ? Starters bro, starters.
Score ಎಷ್ಟು ಟಾರ್ಗೆಟ್?
39.
39. 40 win?
39 win.
39 win. Okay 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 okay, cool down.
Shashank bro, paneer tikka ಕ್ಯಾಚಿಗೆ bro ಹೇಳಿದ್ ನಾನು. ಓಯ್ 18. ಏನಿದೆ ಹಿಂಗೆ ನಿಮ್ ಟೀಮು? ಏನಿದೆ ಹಿಂಗೆ ನಿಮ್ team?
Come on, six bro, six. Shot. ಏನ್ ಮಗ ಅದು ಗ್ಯಾಪು? ಬಾಸ್, ಏನಿದು ಗ್ಯಾಪು? ಕೊಡಮ ಕೊಡಮ, ಹಾಕು. ಕಮಾನ್
Licky Licky,
ಒಂದೇ ಓವರ್ ಮ್ಯಾಚ್ ಮುಗಿಸಿದ್ರ.
ನರ್ಸಿ ಚೆನ್ನಾಗಿ ಉರ್ಸೋರೆ, ಉರ್ಸಿ ಬ್ರೋ ನರ್ಸಿ.
It was crazy. ಚೆನ್ನಾಗಿತ್ತು. Oh my god, first match ಮುಗೀತು. ನಾವು 4 ಓವರ್ಗೆ ಮುಗಿಸಿದ್ದು, ಅವರು 1 ಓವರ್ಗೆ ಮುಗಿಸ್ಬಿಟ್ರು. ಸೊ ನೆಕ್ಸ್ಟ್ ಮ್ಯಾಚ್ ಸ್ಟಾರ್ಟ್ ಆಗಿದೆ, ಬನ್ನಿ ನೋಡೋಣ.
ಅಡಿ ಹೊಸ ಮ್ಯಾಚ್ ಶುರು ಆಗ್ತಾ ಇದೆ ಈಗ.
ಹಾ ಅದೇ
ಗಗನ್ ಅವರು ಆ ಕಡೆಯಿಂದ ಇಂಡಿಯಿಂದ ಬೌಲಿಂಗ್ ಮಾಡ್ತಾ ಇದ್ದಾರೆ. ಈ ಕಡೆ ದಿಬಿತ್.
ಆ ಕಡೆ ನಮ್ ನರ್ಸಿ ಬ್ರೋ ಉರ್ಸಿ ಅಂಡ್ ದಿವಿತ್ ಆಡ್ತಿದ್ದಾರೆ.
ವಾ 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 ವಾ. ಬ್ಯಾಟಿಂಗ್ ಬ್ಯಾಟಿಂಗ್ ಗಣಿ ಬ್ಯಾಟಿಂಗ್.
crazy.
ಬೈಸಿದೆ ಏ ವಿನಿ. ಈಗ ಮೈನ್ ಬ್ಯಾಟ್ಸ್ಮನ್ ಕ್ರೀಸಿಗೆ ಬಂದಿದ್ದಾರೆ Narsi bro. OG OG.
Original gangster.
Oh very very goodly, very goodly. ಏ goodly goodly Narsi bro, goodly Narsi bro ಕಡೆಯಿಂದ ಗುಡ್ಲಿ ಅದು. ಓ goodly goodly Narsi bro. ಅವ್ರ ಮೋಟಿವೇಟ್ ಆಗ್ತಿಲ್ಲ, ಏನ್ ಮಾಡೋದು, ಅದಕ್ಕೆ ಗುಡ್ಲಿ ಅಂತ ಇದೀನಿ.
6 ಹೋಯ್ತು. ಓ
4 4 4 4 4 4 4.
6 ಅಣ್ಣ, ಡೈರೆಕ್ಟ್ ಇದು ಕೊಡಿದ್ದು.
6 6 6.
6 direct Crazy bro.
4 4.
Crazy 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 Suhas bro.
ಅಪ್ಪ ಓಡ್ಬೇಕು, ಓಡ್ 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 ಓಡು. Good running, good running. 3 ಬಾಲಲ್ಲಿ 3 6 ರೋಹಿತ್.
ಓಡು ಓಡು ಓಡು.
ಓಡ್ ಓಡ್ ಓಡ್, ಇದೆ ಇದೆ ಇದೆ, ಓಡ್ ಇದೆ.
ಓಡು ಓಡು ಓಡು. ಎರಡು ಬಾ, ಎರಡು ಬಾ, ಬಾರ ಆಯ್ತಾ, ತಲೆ ಕೆಡ್ಸ್ಕೊಂಬೇಡ.
ಬಾ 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 ಬಾ. ಓಡ್ ರೋಹಿತ, ಓಡ್ ಬಾರೋ. ಅಲ್ಲೇ ಆಟ ಆಡಿಸ್ತಾ ಇದ್ಯಾ?
Nice batting bro.
ಎರಡು ಮ್ಯಾಚ್ ಆಡಿದ್ವಿ, ಹೋಗ ಹೊಡಿಯೋದೆ. ಬರೀ 20 ಬೇಕಿರೋದು, ಇಬ್ರು ಸರ್ ಹೊಡ್ಬಿಡಿ, 5 5
ಬಂತಾಗ್ಲ.
Oh shot, oh my god, ಒಳ್ಳೆ ಶಾಟ್ ಬ್ರೋ. ಓಡಿ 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 ಓಡಿ.
ಓಡು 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 ಬೇಗ.
ಓಡಿ ಓಡಿ ಓಡಿ.
ಅಯ್ಯೋ ನೋಡೇನು.
ಬನ್ನಿ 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 ಬನ್ನಿ.
ಕೊಟ್ರು ಅಷ್ಟೇ ಅಷ್ಟೇ.
Shot bro.
Six
Proof.
Camera
Lovely. Not out, not out, not out. ಏ ಇಲ್ಲ ಇಲ್ಲ, ಏ not out, not.
ಬೇರೆ ಬ್ಯಾಟ್, ಬೇರೆ ಬ್ಯಾಟ್ ಟಚ್. ಬೇರೆ ಬ್ಯಾಟ್, ಬೇರೆ ಬ್ಯಾಟ್ ಟಚ್. ಇನ್ನೊಂದು ಇನ್ನೊಂದು.
ಏನು ಓಡ್ತಾ ಇಲ್ಲ, ನಾವೇನು ಓಡ್ತಾ ಇಲ್ಲ.
ಯಾ 7 ರನ್ಸ್ ಬೇಕು.
ಅಲ್ಲ, ಒಂದ್ ರನ್ ಎರಡು ರನ್ ಕೊಡ್ತಾರೆ ನಸೀಬು.
ಮಾಡ್ಸಕ್ಕಾಗಲ್ಲ ಅನ್ಸುತ್ತೆ. ಕೇಳಿ ನೋಡಿ, ಕೇಳಿ ನೋಡಿ ಒಂದ್ಸಲ. ಏನ್ ಶಾಟು, ಕ್ರೇಜಿ. ಅಷ್ಟೇ, ಇನ್ 3 ರನ್ನು. 5 ಬಾಲ್ 3 ರನ್ನು. ಓಡಿ ಓಡಿ.
ಓಡು ಓಡು ಓಡು.
ಬಾ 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 ಬಾ, ಏನದು?
ಇನ್ನೊಂದು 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 ಓಡ್ಬಿಡಿ.
ಹೋಗ್ತೈತೆ ಬ್ರೋ.
ಏ ಇಲ್ಲ, ನಾವು ಜೊತೆ ನರ್ಸಿ ಬ್ರೋ. ನಾನು ಎರಡು ಎರಡು ರನ್ ಕೊಟ್ಟು ಹಾಕಿ ಅದು ಓಡಿ ಓಡಿ ಓಡಿ. ನಾವು ಡಿಸೈಡ್ ಆಗೋಗಿತ್ತು ಅದೇ. ಓ
6 ಬ್ಯಾಟಿಂಗ್ ಬ್ಯಾಟಿಂಗ್ ಬ್ರೋ.
ಓಡಿ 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 ಓಡಿ. ಬನ್ನಿ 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 ಬನ್ನಿ, ಓಡಿ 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 ಓಡಿ. ನರ್ಸಿ ಬ್ರೋ ಬಿಟ್ಟಿರು ಬ್ರೋ.
ಅಂತ ಓಡ್ಬಿಡಿ.
ಅದಮ್ಮ.
6.
ಎಣ್ಣೆ ಹಾಕೊಂಡ್ರೆ ಸಿಗಲ್ಲ.
ಆಗಲ್ಲ. ಬ್ಯಾಟಿಂಗ್ ಬ್ಯಾಟಿಂಗ್.
ರೆಕಾರ್ಡ್ ಆಗ್ತದೆ, ಎಲ್ಲ ಎಲ್ಲ ರೆಕಾರ್ಡ್ ಆಗ್ತಿದೆ. ಅದ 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 3 ಓವರ್ ಬ್ರೋ, ಎಷ್ಟೆಷ್ಟು ಓವರ್? ಕ್ಯಾಚ್ ಹಿಡೀರಿ ಬ್ರೋ.
ಆರಾಮ್ಸೆ ಆಡ್ಸ್ಬೋದು ಬಿಡಿ.
ಬ್ರೋ ಆಡ್ತೀರಾ? ವಿನ್ ಡಿಕ್ಲೇರಾ ಬ್ರೋ? ಡಿಕ್ಲೇರಾ?
Crazy crazy 6.
Six ಬಿಡ.
ಓಡಿ ಲಚ್ಚಿ ಬ್ರೋ, ಲಚ್ಚಿ ಬ್ರೋ, ಲಚ್ಚಿ ಬ್ರೋ. ಕ್ರೇಜಿ.
Winning moment.
So first match ಅವರೇ ಗೆದ್ರು. ಆಡಿದ್ವಿ ಆಕ್ಚುಲಿ ಮೂರ್ ಮ್ಯಾಚ್ ಅಲ್ವಾ? ಸರಿ ಸರಿ, ಸೆಕೆಂಡ್ ಮ್ಯಾಚ್ ನಾವು ಗೆದ್ವಿ. ಇಲ್ಲಮ್ಮ, ಸೆಕೆಂಡ್ ಮ್ಯಾಚ್ ನಾವು ಗೆದ್ವಿ. ಸೊ ಸೆಕೆಂಡ್ ಮ್ಯಾಚ್ ನಾವು ಗೆದ್ವಿ. ಥರ್ಡ್ ಮ್ಯಾಚ್ ಡಿಸೈಡರು ಅವರೇ ಗೆದ್ರು. Keep waiting. Next ಖಂಡಿತ ಇದಕ್ಕಿಂತ ಒಳ್ಳೊಳ್ಳೆ ವ್ಲಾಗ್ಸ್ ಬರ್ತಿರುತ್ತೆ. ಸೊ ಈ ವಿಡಿಯೋನ ಇಲ್ಲಿಗೆ ನಾನು ನಮ್ಮ ಗೆಳೆಯರ ಜೊತೆ, ಫ್ರೆಂಡ್ಸ್ ಜೊತೆ ಎಂಡ್ ಮಾಡ್ತಾ ಇದ್ದೀನಿ. So thank you for watch. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಬಿಡಿ ಅಂತ ಹೇಳ್ತಾ ಬಾಯ್. ನರ್ಸಿಯಣ್ಣ ಹೇಗಿತ್ತು? ನರ್ಸಿ ಅಣ್ಣ, ನರ್ಸಿ ಅಣ್ಣ, ನಮ್ಮ
ಚೆನ್ನಾಗಿತ್ತು, ಹಂಗೆ ಹಿಡ್ಕೊಂಡೆ ಆ ಕಡೆ ಚೆನ್ನಾಗಿತ್ತು. ಕ್ಲಾಸ್. ಇಲ್ಲಿದ್ದಾರೆ ನಮ್ಮ ಅಣ್ಣ ಮಾಸ್, ಅವರ ನರ್ಸಿ ಬಾಸ್. ಕ್ಲಾಸ್. ಇಲ್ಲಿದ್ದಾರೆ ನಮ್ಮ ಅಣ್ಣ ಮಾಸ್, ಅವರ ನರ್ಸಿ ಬಾಸ್.
ಬ್ಯಾಡ್ಮಿಂಟನ್ ಆಡ್ತೀರ Rohit? How did you feel?
Crazy ಇತ್ತು ಗೇಮ್.
Crazy ಇತ್ತಲ್ಲ?
ಅಲ್ಲೆಲ್ಲ ಆಚೆ ಹೊಡೆದ್ರೆ ಹೋಗ್ಬಿಡುತ್ತೆ ಆಚೆ ಅಂತ ಭಯ.
ನೆಟ್ಟಿದೆ, ನೆಟ್ಟಿದೆ.
ಕ್ರೇಜಿ ಹೊಡಿಬೋದು.
ಹಾ,
ಎಷ್ಟು ಪವರ್ ಬೇಕೋ ಅಷ್ಟು ಪವರ್ ಹೊಡೆದ್ರೆ ಎಷ್ಟು ಪವರ್ ಇದೆ ಅಂತ ಟೆಸ್ಟ್ ಮಾಡ್ಬೋದು.
ಹೌದು.
ಎಬಿಲಿಟಿ ಎಷ್ಟಿದೆ ಹೊಡಿಯೋಕೆ ಅಂತ. ಲಾಸ್ಟ್ ಮ್ಯಾಚ್
ಹಾ, ನೋಡಿ ಹೆಂಗ್ ಸ್ವೆಟ್ ಬಂದ್ಬಿಡ ನಮ್ಮ ಅಣ್ಣಂಗೆ.
ಏನಂತ?
ಹೊಡೆದಾಕಿದ್ಮೇಲೆ ಅವ್ರು ಜಗಳ ಮಾಡಿದ್ದಾರೆ ಅಂತ ಹೇಳ್ಬಾರ್ದು.
95 ತನಕ ಹೊಡೆದಿದ್ದು, 95 ಹೊಡೆದಿದ್ದು.
ನರಸಿಪುರನ ಹೊಡೆದಿದ್ದು.
ಎರಡು ಸಿಕ್ಸು, ಎರಡು ಫೋರು.
Ball gift.
ನೀನು ಕ್ರಿಶ್ಚಿಯನ್ ನೋಡಲ್ಲಿ.
Wilson Raju.
So ನೋಡಿದ್ರಲ್ಲ, ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. It was very nice, ತುಂಬಾ ಚೆನ್ನಾಗಿತ್ತು, ಎಕ್ಸೈಟೆಡ್ ಆಗಿತ್ತು, ನಾವು ತುಂಬಾ ಎಂಜಾಯ್ ಮಾಡಿದ್ವಿ.
ಡಿಸೈಡ್ ಅಂತ ಹೇಳಿ.
ಅಲ್ಲಿಂದ ಆಡ್ಕೊಂಡು ಹಿಂಗೆ ಈಗ ಹಾಕೋಣ ಅಂದ್ಬಿಟ್ಟು ಸ್ವಲ್ಪ ಬೃಂದಾವನ ಡಾಬಾಗ್ ಬಂದಿದೀವಿ, ನಾನು ನನ್ನ ಫ್ರೆಂಡು. ಏನ್ ಹೇಳಿದು?
Mushroom pepper rice chutney along with Sprite.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನನ್ಗೆ ಏನ್ ನೆನಪಾಗುತ್ತೆ ಈ ಡಾಬಾಗ್ ಬಂದ್ರೆ ಅಂದ್ರೆ, ನಾನು ಮುಂಚೆ ಗೌರಿಬಿದನೂರಲ್ಲಿದ್ದೆ, ನಮ್ಮ ಫ್ಯಾಮಿಲಿ ಎಲ್ಲ ಅಲ್ಲಿ. ಅಲ್ಲಿ ಒಂದು ರುಚಿ ಗಾರ್ಡನ್ ಅಂತ ಡಾಬಾ ಇದೆ, ಅಲ್ಲೆಲ್ಲ ಹೋಗಿದ್ದೀವಿ ನಾನು ನನ್ನ ಫ್ರೆಂಡ್ಸ್ ಎಲ್ಲ. ಸೊ ಅಲ್ಲಿ ನೆಕ್ಸ್ಟ್ ಲೆವೆಲ್ ಮಾಡ್ತಿದ್ರು ಅವಾಗ. ಅದೇ ಟೇಸ್ಟ್ ನಾನು ತುಂಬಾ ವರ್ಷಗಳಿಂದ ಮಿಸ್ ಮಾಡ್ಕೊಂತಿದ್ದೆ. ಸೊ ಈ ಡಾಬಾದಲ್ಲಿ ನಮಗೆ ಅದೇ ಟೇಸ್ಟ್ ಕೊಡ್ತಾರೆ. ಸೊ ಹಾಗಾಗಿ ನಂಗೆ ಬಹಳ ಬಹಳ ಇಷ್ಟ ಈ ಡಾಬಾ. ಎರಡು ರೈಸ್ ಆರ್ಡರ್ ಮಾಡಿದೀವಿ, ಒಂದು ವೆಜ್ ಫ್ರೈಡ್ ರೈಸ್, ಇದು ವೆಜ್ ಬಿರಿಯಾನಿ. ಸಕ್ಕತ್ತಾಗಿದೆ, ತುಂಬಾ ಚೆನ್ನಾಗಿದೆ ನೋಡಕ್ಕೆ. ಹೇಗಿದೆ ಅಂತ ಟೇಸ್ಟ್ ಮಾಡಿ ಹೇಳಿ.
ಬೋಲ್ರೆ ಅವರೇ.
ನೋಡಕ್ ಸಖತ್ತಾಗಿದೆ, ಈಗ ತಿಂದು ಟೇಸ್ಟ್ ಮಾಡ್ತೀನಿ ಹೇಗಿದೆ ಅಂತ ನೋಡೋಣ.
ಇದು ಒಬ್ಬಿಟ್ಟು. ನೀವು ಯಾವುದೇ ರೆಸ್ಟೋರೆಂಟ್ಗೆ ಹೋದ್ರೂ ಇಷ್ಟು ಟೇಸ್ಟ್ ಸಿಗಲ್ಲ, ಅದೇ ಡಾಬಾದ ಸ್ಪೆಷಾಲಿಟಿ. ಸೊ ಹಾಗಾಗಿ ನಾನು ನನ್ನ ಫ್ರೆಂಡ್ಸ್ ಬಂದ್ರೆ ಇದೇ ಡಾಬಾಗೆ ಬರ್ಬೇಕು ಅಂತ ಡಿಸೈಡ್ ಮಾಡಿದೀವಿ, ಯಾಕಂದ್ರೆ ಅಷ್ಟು ಅದ್ಭುತವಾಗಿ ಮಾಡ್ಕೊಟ್ಟಿದ್ದಾರೆ. ಅವ್ರ ಮನೆಯವರಂತೆ ಫೋನು.
ಇಂಡಿಯನ್ ಸೆಕೆಂಡ್ರಿ ಎಲ್ಲ ಗೊತ್ತಲ್ಲ. ಮಹಾಭಾರತ ಏ ವ್ಲಾಗ್ ಮಾಡ್ತಾನೆ ಕಣೆ. ಹಲೋ, ಅವ್ನ್ ವ್ಲಾಗ್ ಮಾಡ್ತಿದ್ದಾನೆ, ಬೈಬೇಡ.
ಇವಾಗ veg biryani, veg fried rice ಇದೆ.
Veg biryani
ಹೇಳು ತಿಂಡಿ
ಸೂಪರ್.
ಅಲ್ವಾ,
ಈಗ ರಾಯ್ತಾ ಬೇರೆ ಕೊಟ್ಟಿದ್ದಾರೆ, ಸೂಪರ್ ರೀ.
ತುಂಬಾ ಚೆನ್ನಾಗಿದೆ. ಆಚೆ ಬಿಟ್ರೆ ಇಲ್ಲಿ ಗಾರ್ಡನ್ ಅಲ್ಲಿ
ನೀರು ಹಂಗಾಗಿ ಬಿಸಿಲು. ಇನ್ನೊಂದಿತ್ತಲ್ಲ ಚಿಕ್ಕದು ಗಾಡಿ.
ಕಾಮಿಡಿ ಏನಂತಂದ್ರೆ, ಅವಾಗ್ಲೇ ಊಟ ಮಾಡಿ ಕೈ ತೊಳಿಯೋಕೆ ಅಂತ ಬಂದ್ವಿ, ಓಕೆನಾ? ಇಲ್ಲಿಂದ ಬಂದ್ವಿ, ಎಕ್ಸಾಕ್ಟ್ ಡಿಸ್ಟೆನ್ಸ್ ಆ ಕಡೆ ಒಂದು, ಎಕ್ಸಾಕ್ಟ್ ಡಿಸ್ಟೆನ್ಸ್ ಈ ಕಡೆ ಒಂದು ಹ್ಯಾಂಡ್ ವಾಶ್ ಇದೆ. ನನ್ನ ಫ್ರೆಂಡ್ ಕೇಳಿದೆ, ಬಾರೋ ಅಲ್ಲೋಗೋಣ ಅಂತ. ಏ ಬೇಡ ಬಾರೋ ಇಲ್ಲೋಗೋಣ, ಹತ್ರ ಇದೆ ದೂರ ಇದೆ ಅಂತ. ಎರಡು ಸೇಮ್ ಈಕ್ವಲ್ ಡಿಸ್ಟೆನ್ಸ್ ಇದೆ. ಈ ಕಡೆ ನಡ್ಕೊಂಡು ಹೋದ್ರು ಅಷ್ಟೇ.
ಅದು ತಿಂದವ್ರಿಗೆ ಅರ್ಥ ಆಗುತ್ತೆ.
ಅಟ್ಮಾಸ್ಫಿಯರ್ ಅಷ್ಟೇ ತುಂಬಾ ಚೆನ್ನಾಗಿದೆ. Ambience, what you guys call ambience, it's very nice, I like.
We got sticks for real. We looking out for the opposition. We don't do this for mass appeal. Don't make me blast it still.